ಬಿಗ್ ಬಾಸ್ ನಟಿ ಸೋನು ಗೌಡಗೂ ಸಂದೇಶ ಕಳಿಸಿದ್ದಾನೆ ರೇಣುಕಾಸ್ವಾಮಿ. ನಾನು ದರ್ಶನ್ ಅವರ ಅಭಿಮಾನಿ ಅಂತಲೇ ಹೇಳುತ್ತಾ ವಿಡಿಯೋ ಮಾಡಿದ ಸೋನು ಗೌಡ, ರೇಣುಕಾಸ್ವಾಮಿ ಮಾಡಿರೋ ಸಂದೇಶ ತೋರಿಸಿ ಮಾತನಾಡಿದ್ದಾರೆ ಸೋನು ಗೌಡ. ಕನ್ನಡದ big reality Bigg Boss O T T season ಒಂದಕ್ಕೆ ಎಂಟ್ರಿ ಕೊಟ್ಟಿದ್ದ ಸೋನು ಶ್ರೀನಿವಾಸ್ ಗೌಡ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಒಂದಲ್ಲ ಒಂದು ವಿಚಾರಕ್ಕೆ ಸೋನು ಗೌಡ ಸುದ್ದಿಯಲ್ಲಿ ಇರ್ತಾರೆ. ಇದೀಗ ನಟ ದರ್ಶನ್ ಜೈಲಿಗೆ ಹೋದ ಬಳಿಕ ಕೊಲೆಯಾದ ರೇಣುಕಾಸ್ವಾಮಿ ನನಗೂ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ ಅಂತ ಹೇಳಿಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್, ಪವಿತ್ರ ಗೌಡ ಸೇರಿ ಒಟ್ಟು ಹದಿನೇಳು ಜನ ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ದರ್ಶನ್ ಹಾಗೂ ಪವಿತ್ರ ಜೈಲು ಸೇರ್ತಾ ಇದ್ದಂತೆಯೇ ಕುಟುಂಬಸ್ಥರು ಅವರನ್ನ ಭೇಟಿ ಮಾಡಲು ಬರ್ತಿದ್ದಾರೆ. ಆದ್ರೆ ಇದರ ಮಧ್ಯೆ ನೆಚ್ಚಿನ ನಟ ಜೈಲು ಸೇರಿದ ಹಿನ್ನೆಲೆ ಸೋನು ಗೌಡ ಬೇಸರ ಹೊರಹಾಕಿದ್ದಾರೆ. ಜೊತೆಗೆ ಆ ಅಕೌಂಟಿನಿಂದ ನನಗೂ ಕೆಟ್ಟದಾಗಿ ಮೆಸೇಜ್ ಬಂದಿದೆ ಅಂತ ಯೂಟ್ಯೂಬ್ ಚಾನೆಲ್ನಲ್ಲಿ ಬೇಸರ ಹೊರಹಾಕಿದ್ದಾರೆ. ಶ್ರೀ ವಿದ್ಯಾಲಕ್ಷ್ಮಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ Shri Vidyalakshmi public school, ward number ಹದಿನೈದು, ಸುರಪುರ ರಸ್ತೆ, ಬಸವನನಗರ, ಕೆಂಭಾವಿ ಐದು ಎಂಟು ಐದು ಎರಡು ಒಂದು ಆರು ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ನಾಲ್ಕು ಒಂದು ಎರಡು ಮೂರು ಐದು ಹಾಗೂ ಒಂಬತ್ತು ಏಳು ನಾಲ್ಕು ಒಂದು ಐದು ಎಂಟು ಒಂಬತ್ತು ಆರು ಏಳು ಎಂಟು.
ನಾನಿವತ್ತು ಮಾತಾಡಲೇಬೇಕು. ನಾನು ಫಸ್ಟು ಮಾತಾಡಿದ್ದೆ, ಇವಾಗಲೂ ಮಾತಾಡ್ತಾ ಇದ್ದೀನಿ. ಡಿ ಬಾಸ್ ಅಭಿಮಾನಿಯಾಗಿ ನಾನು ಹೇಳ್ತಾ ಇದ್ದೀನಿ. ನಾನು ಫಸ್ಟೇ ಹೇಳ್ದಂಗೆ ಒಂದು ಸಲ ಅಭಿಮಾನಿ ಅಂತ ಅಂದಮೇಲೆ ನಾವು ಸಾಯೋವರೆಗೂ ಅದು ಅಭಿಮಾನ ಅಭಿಮಾನ ಅನ್ನೋದು ಇದ್ದೇ ಇರುತ್ತೆ. ನಾನು ಅವ್ರ ಅಭಿಮಾನಿ ಕೂಡ. ಎಸ್, ಈ ವಿಷಯದಲ್ಲಿ ಕೆಲವರು ಆಲ್ರೆಡಿ ಗೊತ್ತು ಯಾರ್ದು ತಪ್ಪಿದೆ ಯಾರ್ದು ತಪ್ಪಿಲ್ಲ ಅಂತ. ಎಸ್, ನೀವು ನೋಡ್ಬೋದು ನಾನು ಇಲ್ಲೊಂದು ಪೋಸ್ಟ್ ಹಾಕಿದ್ದೀನಿ. ಸೊ ಎಷ್ಟು ಕೆಟ್ಟದಾಗಿ ನನಗೆ ಮೆಸೇಜ್ ಮಾಡಿದ್ದಾರೆ ಅಂತ. ಸೊ ಗೈಸ್, ನಿಮಗೆ ಏನಾದರೂ ಈ ಐ ಡಿಯಿಂದ ಮೆಸೇಜ್ ಬಂದಿದೆಯಾ? ಇನ್ಫ್ಲುಯೆನ್ಸರ್ಸ್ ಆಗಿರ್ಬೋದು, ಆ್ಯಕ್ಟರ್ಸ್, ಯಾರು ಈ ವಿಡಿಯೋಸ್ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ಅವ್ರಿಗೆ ಗೊತ್ತಾಗಬೇಕು. ಸೊ ನಮ್ಮ ಬಾಸ್ ಅವ್ರು ಮಾಡಿರೋ ತಪ್ಪು ತಪ್ಪು ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮನೆ ಹೆಣ್ಮಕ್ಳಿಗೆ ಮಾಡಿದರೆ ಸುಮ್ಮನೆ ಇರ್ತಾ ಇದ್ರಾ? ಹ್ಞೂ ಇರ್ತಾ ಇರಲಿಲ್ಲ. ಆ್ಯಕ್ಚುಲಿ ಇಷ್ಟು ದಿನ ನಾವು ಕೂಲಾಗಿ ಇದ್ವಿ, ಏನೋ ಇವ್ರದ್ದು ತಪ್ಪಿದೆ ಅವ್ರದ್ದು ತಪ್ಪಿದೆ, ಕಾನೂನು ನೋಡ್ಕೊಳ್ಳುತ್ತೆ, ಕಾನೂನು ಮುಂದೆ ನಾವು ಯಾರೂ ಅಲ್ಲ, ನಾವು ಚಿಕ್ಕವರಲ್ಲ ದೊಡ್ಡವರಲ್ಲ, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲೇಬೇಕು, ಅದು ಯಾರೇ ಆಗಿರಬಹುದು, ಶಿಕ್ಷೆ ಆಗೇ ಆಗ್ತಿದೆ, ಅದು ನೀವು ನೋಡ್ತಾ ಇದ್ದೀರಾ. ಎಸ್, ಆ್ಯಂಡ್ ಇನ್ನೊಂದು, ಯಪ್ಪ ನಮ್ಮ ಬಾಸಿಂದ ಎಷ್ಟು ಜನ ಬೆಳೆದಿದ್ದಾರೆ ಗುರು, ಅವ್ರ ಪ್ರಮೋಷನ್ನಿಗೆ ಆ್ಯಂಡ್ ಅವ್ರವ್ರ ಮೂವಿಗಳಿಗೆ ಕರ್ಸ್ಕೊಳ್ಳೋದು, ಆ ಇದಂತೆ ಇದಂತೆ ಅಂತ ಎಷ್ಟು ನಮ್ಮ ಬಾಸ್ನ ಯೂಸ್ ಮಾಡಿಕೊಂಡ್ರು. ಈಗ ಒಬ್ಬರು ನಮ್ಮ ಬಾಸ್ ಪರ ನಿಂತ್ಕೊತಾ ಇಲ್ಲ. It's like ಅದು ನೋಡ್ತಾ ಇದ್ರೆ ಹೆಂಗೆ ಅನಿಸ್ತಿದೆ ಅಂದರೆ ಎಲ್ಲ ಸ್ವಾರ್ಥಿಗಳೇ. ಲೈಕ್ ನಮ್ಮ ನಾನು ಇನ್ನೇನಿಗೆ ನಮ್ಮ ಬಾಸಿಗೆ ನಾನು ಫ್ಯಾನ್ ಆಗಿದ್ದೀನಿ ಅಂದರೆ ಎಲ್ಲ ಇದ್ದೂ ಮುಂದೆ ಬಂದಿಲ್ಲ ಅವರು, ಏನೂ ಇಲ್ಲದೆ ಝೀರೋಯಿಂದ ಅವರು ಈ ಮಟ್ಟಕ್ಕೆ ಬಂದಿದ್ದಾರಲ್ಲ. ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಫ್ಯಾನ್ ಆಗಿದ್ದೀನಿ. ಆ್ಯಕ್ಟಿಂಗ್ ಆಗಿರ್ಬೋದು, ಇನ್ನೊಂದಕ್ಕೆ ಕೆಲವೊಬ್ಬರು ಫ್ಯಾನ್ ಆಗಿರ್ಬೋದು, ಬಟ್ ಅವ್ರ ನಿಯತ್ತಿಂದ ಮೇಲ್ ಬಂದಿದ್ದಾರಲ್ಲ, ಅವ್ರಿಗೆ ತುಂಬ ಜನ ಮೋಸ ಮಾಡಿರ್ಬೋದು, ಬಟ್ ಅವ್ರಿಗೆ ಯಾರಿಗೂ ಅವ್ರು ಮೋಸನೇ ಮಾಡಿಲ್ಲ. ತಮ್ಮನೆ ಹೆಣ್ಮಕ್ಳನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಇವ್ರಿಗೇನೋ ಒಂದು ಒಳ್ಳೇದು ಮಾಡಿದ್ದಾರೆ ಅಂತಂದರೆ ಅವ್ರನ್ನ ತೊಗೊಂಡು ಜೈಲಲ್ಲಿ ಕೂರಿಸಿದ್ದಾರೆ. ಸೊ ಇದಕ್ಕೆ ಯಾವ ಥರ ಸೊಸೈಟಿ ಅಂತ ಹೇಳ್ತಾರೆ ಆ್ಯಂಡ್ ಇದು ಯಾವ ಥರ ಅಂತ ನಂಗೆ ಸೀರಿಯಸ್ಲಿ ನಂಗೆ ಗೊತ್ತಾಗ್ತಾ ಇಲ್ಲ. ನಾನು ಈ ಮೆಸೇಜ್ ಅವ್ರು ನನಗೆ ಎಷ್ಟು ಕೆಟ್ಟದಾಗಿ ಮಾಡಿದ್ದಾರೆ, ಹಂಗೆ ಎಷ್ಟೋ ಹುಡುಗಿರಿಗೆ ಮೆಸೇಜ್ ಮಾಡಿದ್ದಾರೆ. ಯೂಟ್ಯೂಬಲ್ಲಿ ಬೆಳಿಗ್ಗೆ ಒಂದು ವಿಡಿಯೋ ನೋಡಿದೆ, ಇವರು ಎಷ್ಟು ಇವ್ರ ಅಕೌಂಟ್ ಇದೇನೆ, ಇವ್ರ I D ಇದೇನೆ, ಈ ಐ ಡಿಯಿಂದನೇ ತುಂಬ ಮೆಸೇಜ್ ಮಾಡಿದ್ದಾರೆ ಅಂತ ಹೇಳಿ. ಹಾಗಾಗಿ ನಾನು ಸರ್ಚ್ ಮಾಡಿದ್ಮೇಲೆ ನನಗೆ ಗೊತ್ತಾಯಿತು, ಸೊ ಈ ಅಪ್ಪ ನನಗೂ ಮೆಸೇಜ್ ಮಾಡಿದ್ದಾನೆ ಅಂತ. ಆ್ಯಂಡ್ ಅವ್ರು ತಪ್ಪು ಮಾಡಿರೋದಕ್ಕೆ ಆ ಒಂದು ಫ್ಯಾಮಿಲಿ ನಾನು ಕೆಟ್ಟವರು, ಅವರಿಗೆ ಬ್ಯಾಡಾಗೇನು ಮಾತಾಡ್ತಿಲ್ಲ. ಅವ್ರು ಒಳ್ಳೆತನದಲ್ಲಿದ್ದರೆ ಆ ದೇವರು ಆ ಒಂದು ಫ್ಯಾಮಿಲಿಗೆ ಏನು ಹೆಲ್ಪ್ ಮಾಡಬೇಕು, ಯಾವ ರೀತಿಯಲ್ಲಿ ಹೆಲ್ಪ್ ಮಾಡಬೇಕು ಅಂತ ತೋರಿಸೇ ತೋರಿಸುತ್ತೆ. ಕಾನೂನು ಪ್ರಕಾರ ಏನು ಸಿಗಬೇಕು ಅವರಿಗೆ ಒಂದು ಹೆಲ್ಪ್ ಅದು ಸಿಕ್ಕೇ ಸಿಗುತ್ತೆ ನನ್ನ ಪ್ರಕಾರ, because ನಮ್ಮ ಕಾನೂನು ಅಷ್ಟು ಮುಂದೆ ಮುಂದುವರೆದಿದೆ ಅಂತ ಕೂಡ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.